ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ. ನಗರದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ 2023-24ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯು ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಅಧ್ಯಕ್ಷತೆ ವಹಿಸಿದ್ದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ವಿನಾಯಕ್ ವಸಂತ್ ಶೆಟ್ಟಿ ಸಭೆಗೆ ಆಗಮಿಸಿದ ಸದಸ್ಯರನ್ನು ಸ್ವಾಗತಿಸಿದರು ಹಾಗೂ 23ನೇ ವರ್ಷದ ಅಡಾವೆ ಪತ್ರಿಕೆ ಲಾಭ ಹಾನಿ ಹಾಗೂ ವಾರ್ಷಿಕ ವರದಿಯನ್ನು ಸಭೆಯಲ್ಲಿ ಮಂಡಿಸಿದರು. ವಸಂತ್ ಶೆಟ್ಟಿ ಅವರ ಕನಸಿನ ಕೂಸು ಈ ಸಂಘ ದಿನಾಂಕ 2/8/2001ರಂದು ಆರಂಭಗೊಂಡು 23 ವರ್ಷಗಳನ್ನು ಪೂರೈಸಿ ಉತ್ತಮ ವ್ಯವಹಾರ ನಡೆಸಿ ಪ್ರಗತಿ ಸಾಧಿಸಿದೆ. ಸಂಘದ ಪ್ರಗತಿಗೆ ಸದಸ್ಯರೆಲ್ಲರ ಉತ್ತಮ ಸಹಕಾರವೇ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ವ್ಯವಹಾರದಲ್ಲಿನ ತೀವ್ರ ಪೈಪೋಟಿಯಲ್ಲೂ ಸಂಘ ಉತ್ತಮ ಪ್ರಗತಿ ಸಾಧಿಸಿದ್ದು, ಇದಕ್ಕೆಲ್ಲ ಕಾರಣರಾದ ಸದಸ್ಯರು, ಹಿತೈಷಿಗಳು, ಅಭಿಮಾನಿ ಗ್ರಾಹಕರು, ಸಂಘದ ಅಭಿವೃದ್ಧಿಯಲ್ಲಿ ಭಾಗಿಯಾದ ಸರ್ವರನ್ನು ಸಂಘದ ಪರವಾಗಿ ತುಂಬು ಹೃದಯದ ಕೃತಜ್ಞತೆ ಸಲ್ಲಿಸಿದರು. ಸಂಘದ ಷೇರು ಬಂಡವಾಳ 1,30,67,600 ರೂಪಾಯಿಗಳು, ದುಡಿಯುವ ಬಂಡವಾಳ 25,44,43,182 ರೂಪಾಯಿಗಳು, 10,95,31,687 ರೂಪಾಯಿಗಳು, ಸದಸ್ಯರ ಠೇವಣಿ 11,93,07,391 ರೂಪಾಯಿಗಳು, ಗುಂತಾವಣೆ 12,13,79,969 ರೂಪಾಯಿಗಳು, ಸಾಲ ಬಾಕಿ 11,97,59,589 ರೂಪಾಯಿಗಳು, 38,32,177.82 ರೂಪಾಯಿಗಳು ನಿವ್ವಳ ಲಾಭ ಆಗಿದ್ದು, ವಾರ್ಷಿಕ ವಹಿವಾಟು 56,96,66,555 ರೂಪಾಯಿಗಳು ಆಗಿರುವುದಾಗಿ ಸಭೆಗೆ ವಿವರಿಸಿದರು. ಸಂಘ ಪ್ರಾರಂಭದಿಂದಲೂ ಲಾಭದಲ್ಲಿ ಮುಂದುವರೆದಿದ್ದು, 2023-24ನೇ ಸಾಲಿನ 12% ಲಾಭಾಂಶ ವಿತರಣೆಗೆ ಶಿಫಾರಸು ಮಾಡಲಾಗಿದ್ದು, ಸಾಲ ವಸೂಲಾತಿ ಪ್ರಮಾಣ 92.08% ಆಗಿದೆ. ಸರ್ವಸಾಧಾರಣ ಸಭೆಯಲ್ಲಿ ಚರ್ಚಿಸತಕ್ಕ ವಿಷಯಗಳ ಬಗ್ಗೆ ಉತ್ತಮ ಚರ್ಚೆ ನಡೆದು ಎಲ್ಲಾ ವಿಷಯಗಳು ಅನುಮೋದನೆಗೊಂಡವು. ಸಭೆಯಲ್ಲಿ ಉಪಾಧ್ಯಕ್ಷ ಭಾಸ್ಕರ್ ಕೃಷ್ಣ ಶೆಟ್ಟಿ, ಹಿರಿಯರಾದ ಕೇಶವ ಪರಮೇಶ್ವರ್ ಶೆಟ್ಟಿ ಹಾಗೂ ಆಡಳಿತ ಮಂಡಳಿಯ ಎಲ್ಲಾ ನಿರ್ದೇಶಕರು ಮತ್ತು ಸಂಘದ ಆಂತರಿಕ ಸಲಹೆಗಾರ ಪಿಡಿ ಮುದ್ಗುಣಿ ಉಪಸ್ಥಿತರಿದ್ದರು.